ಕರುನಾಡನ್ನು ಏಕೀಕೃತಗೊಳಿಸಲು ಭದ್ರ ಬುನಾದಿ ಹಾಕಿಕೊಟ್ಟ ಧೀಮಂತ ವ್ಯಕ್ತಿ ಆಲೂರು ವೆಂಕಟರಾಯರು. ರಾಷ್ಟ್ರೀಯತೆಯನ್ನು ಮೈಗೂಡಿಸಿಕೊಂಡಿದ್ದ ಆಲೂರರು ಓರ್ವ ಕನ್ನಡಿಗರಾಗಿ ಪ್ರಾದೇಶಿಕತೆ ಮತ್ತು ಭಾಷಾ ಸ್ವಾಭಿಮಾನವನ್ನು ತಮ್ಮ ಜೀವನದುದ್ದಕ್ಕೂ ಇರಿಸಿಕೊಂಡು ಮೆರೆದವರು. ದ ರಾ ಬೇಂದ್ರೆಯವರ ಜೊತೆಗೂ ಆಪ್ತತೆ ಹೊಂದಿದ್ದವರು ಆಲೂರರು. ಇವರ ಕರ್ತೃತ್ವ ಶಕ್ತಿ, Kannada ಭಾಷೆ ನೆಲಕ್ಕಾಗಿ ಇವರು ನಡೆಸಿದ ಹೋರಾಟ, ಪರಿಶ್ರಮವನ್ನು ಕಂಡಿದ್ದ ಬೇಂದ್ರೆಯವರು ಇವರನ್ನು Karnataka ಪ್ರಾಣೋಪಾಸಕ ಎಂದು ಕರೆದರು. ಆಲೂರು ವೆಂಕಟರಾಯರು ಸಾವಿರದ ಎಂಟುನೂರ ಎಂಬತ್ತರ ಜುಲೈ ಹನ್ನೆರಡರಂದು ವಿಜಯಪುರದಲ್ಲಿ ಆಲೂರು ಭೀಮರಾಯ ಮತ್ತು ಭಾಗೀರಥಮ್ಮ ದಂಪತಿಗಳ ಮಗನಾಗಿ ಜನಿಸಿದರು. ಇವರ ಹಿರಿಯರು ಧಾರವಾಡ ಸಮೀಪದ ಆಲೂರು ಬಳಿ ನೆಲೆಸಿದ್ದರಿಂದ ಆಲೂರು ಇವರ ಮನೆತನದ ಹೆಸರಾಯಿತು. ಒಂದೊಮ್ಮೆ ರಜಾ ಸಂದರ್ಭ Kannada ನಾಡಿನ ಐತಿಹಾಸಿಕ ತಾಣಗಳಿಗೆ ಭೇಟಿ ಕೊಟ್ಟ ಆಲೂರರಿಗೆ ಹಂಪೆಯ ಪೂರ್ವ ಇತಿಹಾಸ ಸಾಕಷ್ಟು ಪ್ರಭಾವಿಸಿತು. ಚರಿತ್ರಾರ್ಹವಾದ ವಿಜಯನಗರ ಸಾಮ್ರಾಜ್ಯದ ಶ್ರೀಮಂತಿಕೆ ಮಾತ್ರವಲ್ಲದೆ ಎಲ್ಲ ಕನ್ನಡಿಗರು ಹೆಮ್ಮೆ ಪಡಲೇಬೇಕಾದ ಹೊಯ್ಸಳ ಚಾಲುಕ್ಯರ ಐತಿಹಾಸಿಕತೆಗಳನ್ನು ತಮ್ಮ ಲೇಖನಿ ಮೂಲಕ ಬರೆದು ಪ್ರಕಟಿಸಿ ಎಲ್ಲರೂ ಓದುವಂತೆ ಮಾಡಿದರು. ಪ್ರತಿಯೋರ್ವ ಕನ್ನಡಿಗನು ತನ್ನ ಚರಿತ್ರೆಯ ಬಗ್ಗೆ ಹೆಮ್ಮೆ ಪಡಬೇಕು ಮತ್ತು ಸ್ವಾಭಿಮಾನದಿಂದ ಅದರ ಬಗ್ಗೆ ಹೇಳಿಕೊಳ್ಳಬೇಕು ಎಂಬುದು ಅವರ ಬಯಕೆಯಾಗಿತ್ತು. ಈಗಿನ Karnataka ದ ಕೊಂಕಣ ಭಾಗ, ಉತ್ತರದ ಬೆಳಗಾಂ, ಧಾರವಾಡ, ಪೂರ್ವದ ಹೈದರಾಬಾದ್ ಹೀಗೆ Karnataka ದ ಮೂಲೆ ಮೂಲೆಗೆ ಸಂಚರಿಸಿದ ಇವರು ಜನರಲ್ಲಿ ಏಕೀಕರಣದ ಅಗತ್ಯತೆ ಮತ್ತು ಅದರ ಮಹತ್ವದ ಬಗ್ಗೆ ತಿಳಿಸಿ ಎಲ್ಲರನ್ನೂ ಒಗ್ಗೂಡಿಸಿದರು. ಇವರ ನಿರಂತರ ಶ್ರಮದ ಮೂಲಕ ಸ್ಥಳೀಯ ಮಟ್ಟದಲ್ಲಿ ಜನರನ್ನು ಒಗ್ಗೂಡಿಸಿ ಬ್ರಿಟಿಷರ ಆಡಳಿತದಲ್ಲಿ ಹರಿದು ಹಂಚಿ ಹೋಗಿದ್ದ ಕರುನಾಡಿನ ಹಲವು ಭಾಗಗಳನ್ನು ಜೋಡಿಸಲು ಸಾಧ್ಯವಾಗಿತ್ತು. ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು Karnataka ರಾಜ್ಯ ಏಕೀಕರಣವಾದ ದಿನದಂದು ಬಹಳ ಸಂತಸಪಟ್ಟ ಆಲೂರರು ಹಂಪೆಗೆ ತೆರಳಿ ತಾಯಿ ಭುವನೇಶ್ವರಿಗೆ ನಮಿಸಿ ವಿರೂಪಾಕ್ಷನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದರಂತೆ. ಹೀಗೆ Karnataka ದ ಕುಲಪುರೋಹಿತ ಎಂದು ಕರೆಯಿಸಿಕೊಂಡ ಇವರಿಗೆ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಬೆಂಗಳೂರಿನಲ್ಲಿ ವಿಶೇಷವಾಗಿ ಸತ್ಕರಿಸಿ ಗೌರವಿಸಲಾಗಿತ್ತು.